ನಿನ್ನ ನಾಮವ ನಿತ್ಯ ನುಡಿದರೆ ಮರೆವುದು ಎಲ್ಲ ವಿಘ್ನಗಳು. ಹೇ ಲಂಬೋದರ.
ಚಿಕ್ಕಬಳ್ಳಾಪುರ ನಗರದ ಚಾಮರಾಜಪೇಟೆಯ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಶ್ರೀ ಬಲಮುರಿ ದೊಡ್ಡಗಣಪತಿ ದೇವಾಲಯ ಶ್ರೀ ಬಲಮುರಿ ಗಣಪತಿ ಸೇವಾ ಅಭಿವೃದ್ಧಿ ಸಮಿತಿ ಟ್ರಸ್ಟ್ ವತಿಯಿಂದ ದಿನಾಂಕ 12-2-2024ರಿಂದ 14-2-2024ರವರೆಗೆ ದೇವಾಲಯದ ಗರ್ಭಗುಡಿ ಮೇಲ್ಭಾಗದಲ್ಲಿ 28 ಅಡಿಗಳ ವಿಮಾನ ಗೋಪುರ ಹಾಗೂ ಮಹಾದ್ವಾರದ ಮೇಲ್ಭಾಗದಲ್ಲಿ 21 ಅಡಿ ಬೃಹದಾಕಾರದ ಗಣಪತಿ ಮೂರ್ತಿಗೆ ಕುಂಭಾಭಿಷೇಕ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. 3 ದಿನಗಳು ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳು ವೇದಬ್ರಹ್ಮ ಶ್ರೀ ವೆಲ್ಲಾಲ ಸತ್ಯನಾರಾಯಣ ಶಾಸ್ತ್ರಿಗಳ ನೇತೃತ್ವದಲ್ಲಿ ನೆರವೇರಲಿದೆ. ಫೆಬ್ರವರಿ 12ರಂದು ಉತ್ಸವ ಮೂರ್ತಿ ಹಾಗೂ ಗೋಪುರದ ಕಲಶಗಳನ್ನು ವಿಶೇಷ ಮೆರವಣಿಗೆಯೊಂದಿಗೆ ಮಂಗಳವಾದ್ಯ ಜಾನಪದ ಕಲಾ ತಂಡಗಳು ಕಲಶ ಹೊತ್ತ ಸುಮಂಗಳಿಯರೊಂದಿಗೆ ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುವುದು. ಜೊತೆಗೆ 3 ದಿನಗಳ ಕಾಲ ಧಾರ್ಮಿಕ ಕಾರ್ಯಗಳ ಜೊತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಲಾಗಿದೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಬಲಮುರಿ ಗಣಪತಿ ದೊಡ್ಡ ಗಣಪತಿ ದೇವಾಲಯ, ವಾರ್ಡ್ ನಂಬರ್ 23, ರೈಲ್ವೆ ಸ್ಟೇಷನ್ ರಸ್ತೆ, ಚಿಕ್ಕಬಳ್ಳಾಪುರ ನಗರ. ಈ ಒಂದು ದೇವಾಲಯದಲ್ಲಿ ಬೃಹದಾಕಾರದ ದೊಡ್ಡ ಗಣಪತಿ ಹಾಗೂ ವಿಮಾನ ಗೋಪುರ ಕುಂಭಾಭಿಷೇಕವನ್ನು ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಹಾಗೂ ಎಲ್ಲ ಭಕ್ತಾದಿಗಳ ಸಹಕಾರದಿಂದ, ಸೇವಾಕರ್ತರ ಸಹಕಾರದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮ 12ನೇ ತಾರೀಕು 13, 14 ಫೆಬ್ರವರಿ ಎಂದು ನಡೆಯುತ್ತದೆ. 12ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಶೋಭಾಯಾತ್ರೆ ಮುಖಾಂತರವಾಗಿ ಉತ್ಸವ ಮೂರ್ತಿ ಹಾಗೂ ಪ್ರತಿಷ್ಠಾಪನೆಗೊಂಡುವ ವಿಮಾನಗೋಪುರ ಕಲಶಗಳು, ಪಂಡರಿ ಭಜನೆ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸುವಾಸನೆಯಿಂದ ಕಲಶಗಳನ್ನು ಹೊತ್ತ ಮೆರವಣಿಗೆ ಸಾಗಲಿದೆ. 12:30 ಗಂಟೆಗೆ ಮಹಾಮಂಗಳಾರತಿ. ಆ ದಿನ ಸಂಜೆ ಪ್ರತಿ ಕಲಶ ಸ್ಥಾಪನೆ, 13ನೇ ತಾರೀಕು ಬೆಳಗ್ಗೆ ಸಹಸ್ರಮೋದಕ ಗಣಪತಿ ಹೋಮ, ಸಂಜೆ ಸುದರ್ಶನ ಹೋಮ, 14ನೇ ತಾರೀಕು ಪ್ರತಿಷ್ಠಾಪನಾ ಮಹಾಕುಂಭಾಭಿಷೇಕ. ಈ ಒಂದು ಕುಂಭಾಭಿಷೇಕ ಜ್ಯೋತಿಷ್ಯ ವಿದ್ವಾಂಸರಾದ ರಾಯಲಪಾಡು ಸತ್ಯನಾರಾಯಣ ಶಾಸ್ತ್ರಿಗಳು ಹಾಗೂ ಅವಧೂತ ಸದ್ಗುರುಗಳಿಂದ, ಬೆಲಗೂರು ಅವಧೂತ ಸದ್ಗುರುಗಳಿಂದ ಈ ಒಂದು ಕುಂಭಾಭಿಷೇಕ ಕಾರ್ಯಕ್ರಮ ನೆರವೇರುತ್ತದೆ. ಹಾಗೂ 14ನೇ ತಾರೀಕು ಮಹಾಮಂಗಳಾರತಿ, ಸಾರ್ವಜನಿಕವಾಗಿ ದೇವರ ಪ್ರಸಾದದ ರೂಪದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ, ಬೃಹತ್ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಒಟ್ನಲ್ಲಿ ಕುಂಭಾಭಿಷೇಕಕ್ಕೆ ಸಕಲ ಸಿದ್ಧತೆಗಳು ಈಗಾಗಲೇ ನಡೆಯುತ್ತಿದ್ದು, ನಗರದ ಸುತ್ತಮುತ್ತಲಿನ ಜನರು ಸಾವಿರಾರು ಮಂದಿ ಭಾಗಿಯಾಗುವ ನಿರೀಕ್ಷೆ ಇದೆ. ಲಕ್ಷ್ಮೀನಾರಾಯಣ್, MMTV news, Chikkaballapur.